ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳಾದಮೇಲೆ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ವಿಷಯ ಏನಪ್ಪ ಅಂತ ಹೇಳಿದರೆ, ದರ್ಶನ್ ಅಭಿಮಾನಿಗಳಿಗೆ ತುಂಬ ಖುಷಿಯ ವಿಚಾರ. ಯಾಕಂದರೆ devil ಸಿನಿಮಾ ಒಂದು ಟೀಸರನ್ನು ಬಿಟ್ಟಿದ್ದಾರೆ. ಅದು ಇದ್ರ ಹಿಂದೆನೇ ಬಿಟ್ಟಿದ್ರು, ಸೊ ನಿಮಗೆ ಗೊತ್ತೇ ಇದೆ. ಇವಾಗ ಅದರ ತೆರೆ ಹಿಂದಿನ ಮೇಕಿಂಗ್ ವಿಡಿಯೋವನ್ನು ಬಿಟ್ಟಿದ್ದಾರೆ. ಸೊ ಇದು ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಮತ್ತೇನು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿದೆ, ಫೆಬ್ರವರಿ ತಿಂಗಳಲ್ಲಿ ಇದು ಒಂದು ಫಸ್ಟ್ ಲುಕ್ಕನ್ನು ರಿವೀಲ್ ಮಾಡಿದ್ರು. ಅದರಲ್ಲಿ ಒಂದು ಡೈಲಾಗ್ ಇತ್ತು ನೋಡಿ, ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಅದಕ್ಕೆ ಫೋಟೋ ತೆಗೆಯುವುದೆಂದರೆ ಬಲು ಕೋಪ, ಫೋಟೋ ತೆಗೆದರೆ ಅದರ ಕೈಯು ಮುರಿಯುವುದು, ಸರ್ಸು ನಿಮ್ಮ ಪಾಪು ಹೆಸರು ಕೇಳಲ್ವಾ ಅಂತ ಹೇಳಿ ಒಂದು ದರ್ಶನ ಹೇಳಿರುವಂತಹ ಒಂದು ಡೈಲಾಗ್ ಇತ್ತು. ಸೊ ಅದು ತುಂಬ ಚೆನ್ನಾಗಿ ಇತ್ತು. ಸೊ ಇವಾಗ ಅದೇ ಥರ ಇನ್ನೊಂದು ಮೇಕಿಂಗ್ ವಿಡಿಯೋನ ಬಿಟ್ಟಿದ್ದಾರೆ. ಮತ್ತೆ ಕಲರ್ಫುಲ್ ಲೊಕೇಶನ್ದಲ್ಲಿ ಡಿ ಬಾಸ್ನವರು ಸಖತ್ತಾಗಿ ಕಾಣ್ತಾ ಇದ್ದಾರೆ, ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ. ಸೊ ಮತ್ತೇನಂತ ಹೇಳಿದ್ರೆ, ಕಾಟೇರ ಸಿನಿಮಾದ ನಂತರ ಈಗ devil ಸಿನಿಮಾಗೆ ಪ್ರಕಾಶ್ ವೀರ್ ಅವರು ಆಕ್ಷನ್ ಕಟ್ ಅನ್ನು ಹೇಳ್ತಾ ಇದ್ದಾರೆ. ಈಗಾಗಲೇ ಚಿತ್ರೀಕರಣ ಆರಂಭಗೊಂಡಿತ್ತು, ಆದರೆ ದರ್ಶನ್ ಅವರ ಸ್ವಲ್ಪ ಕೈಗೆ ಪೆಟ್ಟಾಗಿರುವುದರಿಂದ ಚಿತ್ರೀಕರಣ ಸ್ಥಗಿತ ಮಾಡಿದ್ರು. ಸೊ ಇವಾಗ ಮತ್ತೆ ಶೂಟಿಂಗ್ ಅನ್ನು ಶುರು ಮಾಡಿದ್ದಾರೆ. ಸೊ ಗೈಸ್, ಮತ್ತೆ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಕಾಟೇರ ಸಿನಿಮಾ ಸಕ್ಸಸ್ ನಂತರ ದರ್ಶನ್ ಅವರು 8 ಸಿನಿಮಾಗೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಇನ್ನು ಮುಂದೆ ನೋಡ್ತಾ ಇರಬೇಕು ಯಾವ ರೀತಿ ಸಿನಿಮಾ ಬರುತ್ತೆ ಅಂತ ಅವ್ರದ್ದು. ನಾನಂತೂ ಈ devil ಸಿನಿಮಾಗೆ ವೇಟಿಂಗ್ ಮಾಡ್ತಾ ಇದ್ದೇನೆ. ಸೊ ನೀವು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ devil ಸಿನಿಮಾವನ್ನ ಮುಂದೆ ನೋಡಲಿಕ್ಕೆ, ನಮ್ಮನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you guys.